ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ Bengaluru ಇಗೆ ಆಗಮಿಸುತ್ತಾರೆ ಪ್ರಧಾನಿ ನರೇಂದ್ರ ಮೋದಿ. ದೆಹಲಿಯಿಂದ ವಿಶೇಷ ವಿಮಾನದಲ್ಲಿ ಎಚ್ಎಎಲ್ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯುವರಿದ್ದಾರೆ. ಬಳಿಕ ಮೇಖ್ರಿ ವೃತ್ತದ IF ಹೆಲಿಪ್ಯಾಡ್ಗೆ ಹೆಲಿಕಾಪ್ಟರ್ನಲ್ಲಿ ಎಂಟ್ರಿ ಕೊಡ್ತಾರೆ. ಇನ್ನು ಬೆಳಗ್ಗೆ ಹನ್ನೊಂದು ಹತ್ತಕ್ಕೆ ರಸ್ತೆ ಮಾರ್ಗವಾಗಿ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸುವವರಿದ್ದಾರೆ. Bengaluru ಬೆಳಗಾವಿ ನಡುವೆ ಸಂಪರ್ಕ ಕಲ್ಪಿಸುವ ವಂದೇ ಭಾರತ್ ರೈಲಿಗೆ ಹಸಿರು ನಿಶಾನಿಯನ್ನ ತೋರಿಸುವವರಿದ್ದಾರೆ. ಅದಾದ ನಂತರದಲ್ಲಿ ಹನ್ನೊಂದು ಮೂವತ್ತಕ್ಕೆ ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಪ್ರಧಾನಿ ಆಗಮಿಸುತ್ತಾರೆ. ಮೆಟ್ರೋ ಹಳದಿ ಮಾರ್ಗದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗುವವರಿದ್ದಾರೆ. ಮೆಟ್ರೋ ಮೆಟ್ರೋ ಟ್ರೈನ್ನಲ್ಲೇನೆ, ರೈಲಿನಲ್ಲೇನೆ ಎಲೆಕ್ಟ್ರಾನಿಕ್ ಸಿಟಿವರೆಗೂ ನರೇಂದ್ರ ಮೋದಿ ಅವರು ಸಂಚಾರ ಮಾಡ್ತಾರೆ. ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಮೂರನೇ ಹಂತಕ್ಕೆ ಇದೇ ಸಂದರ್ಭದಲ್ಲಿ ಶಂಕುಸ್ಥಾಪನೆಯನ್ನ ಕೂಡ ನೆರವೇರಿಸುವವರಿದ್ದಾರೆ.
ನಾಳೆ ಬೆಳಗಿನ ಜಾವ ಹನ್ನೊಂದು ನಲವತ್ತೈದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹಳದಿ ಮೆಟ್ರೋ ಮಾರ್ಗಕ್ಕೆ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಇಂದು ಜೊತೆಗೆ ಈ ಒಂದು ಮಾರ್ಗಕ್ಕೆ ಹಸಿರು ನಿಶಾನವನ್ನು ತೋರಿಸಲಿದ್ದಾರೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿರುವಂತಹ ಈ ಹಳದಿ ಮೆಟ್ರೋ ಮಾರ್ಗ ಸಾಕಷ್ಟು ದಿನಗಳಿಂದ ಉದ್ಘಾಟನೆ ಆಗದೇ ನೆನೆಗುದ್ದಿಗೆ ಬಿದ್ದಿತ್ತು. ಸಾಕಷ್ಟು ಜನ ಇದಕ್ಕೆ ವಿರೋಧ ಕೂಡ ವ್ಯಕ್ತಪಡಿಸಿದ್ರು. ಮೆಟ್ರೋ ನಿಲ್ದಾಣವನ್ನ ಉದ್ಘಾಟನೆ ಮಾಡಿ ಅಂತ ಹೇಳಿ ಸಂಸದರು ಸೇರಿದಂತೆ ಸ್ಥಳೀಯರೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಇದಾದ ನಂತರದಲ್ಲಿ ಮೆಟ್ರೋ ರೈಲ್ವೆ ಸುರಕ್ಷತಾ ಅಧಿಕಾರಿಗಳಿಂದ ಪರೀಕ್ಷೆ ಮಾಡಿದ ನಂತರದಲ್ಲಿ ಇದೀಗ ಈ ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಿಂದ ನಾಳೆಯಿಂದ ಉದ್ಘಾಟನೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಲಿದ್ದಾರೆ. ನಾಳೆ ಬೆಳಗಿನ ಜಾವ ಹನ್ನೊಂದು ನಲವತ್ತೈದಕ್ಕೆ ಪ್ರಧಾನಮಂತ್ರಿ ಅವರು ಬಂದು ಈ ಒಂದು ಭಾಗವನ್ನ ಉದ್ಘಾಟನೆ ಮಾಡಿದ್ದಾರೆ. ಇದೇ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿರುವಂತದ್ದು. ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಹದಿನೈದು ಕಿಲೋಮೀಟರ್ ಉದ್ದದ ಈ ಒಂದು ಮೆಟ್ರೋ ಮಾರ್ಗವನ್ನ ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಒಟ್ಟು ಹದಿನಾರು ಮೆಟ್ರೋ ನಿಲ್ದಾಣಗಳು ಕೂಡ ಈ ಒಂದು ಮಾರ್ಗದಲ್ಲಿ ಬರುತ್ತೆ. ಈ ಹಳದಿ ಮಾರ್ಗದಲ್ಲಿ ಅತ್ಯಂತ ಹೆಚ್ಚಾಗಿ I T B T ಮಂದಿ ಅವರು ಸಂಚಾರ ಮಾಡುವಂತಹ ಒಂದು ನಿರೀಕ್ಷೆ ಕೂಡ ಇಟ್ಟಿರುವಂತ, ಯಾಕಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಸಿಲ್ಕ್ ಬೋರ್ಡ್ ಭಾಗ ಸೇರಿದಂತೆ ಇನ್ನಿತರ ಹೊಸೂರಕ್ಕೆ ಹೋಗುವಂತಹ ಭಾಗಗಳಿಗೆ ಪ್ರಯಾಣಿಕರು ಇದೇ ಒಂದು ಹಳದಿ ಮಾರ್ಗವನ್ನೇ ಬಳಕೆ ಮಾಡ್ಕೋಬೇಕು. ಈಗಾಗಲೇ ಈ ಒಂದು ಮಾರ್ಗದ ದರ ಕೂಡ ನಿಗದಿ ಮಾಡಲಾಗಿದೆ. ಕನಿಷ್ಠ ಹತ್ತು ರೂಪಾಯಿ, ಗರಿಷ್ಠ ಅರವತ್ತು ರೂಪಾಯಿ ಅಂತ ಹೇಳಿ ನಿಗದಿ ಮಾಡಲಾಗಿದೆ. ಸದ್ಯಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಜೊತೆಗೆ ಪ್ರಧಾನಮಂತ್ರಿಯವರ ಭದ್ರತಾ ಸಿಬ್ಬಂದಿಗಳೆಲ್ಲರೂ ಕೂಡ ಈ ರಿಹರ್ಸಲ್ ಅನ್ನು ಕೂಡ ಮಾಡುವಂತಹ ಕೆಲಸ ಮಾಡಲಾಗ್ತದೆ. ಕಾನ್ವೇ ರಿಹರ್ಸಲ್ ಮಾಡುವಂತಹ ಕೆಲಸ ಕೂಡ ಒಂದ್ ಕಡೆ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಬಿಜೆಪಿಯ ನಾಯಕರು ಮತ್ತೆ ಕಾಂಗ್ರೆಸ್ನ ನಾಯಕರು ಎಲ್ಲರೂ ಕೂಡ ನಾಳೆ ನಡೆಯುವಂತಹ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಬ್ಯಾನರ್ಗಳನ್ನು ಕೂಡ ಹಾಕುವ ಮೂಲಕ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಏನು ಸ್ವಾಗತ ಮಾಡುವಂತಹ ಕೆಲಸ ಕೂಡ ಈಗ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಹಳದಿ ಮೆಟ್ರೋ ಮಾರ್ಗವನ್ನು ಉದ್ಘಾಟನೆ ಮಾಡೋದಕ್ಕೆ ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಬರುವ ಮೂಲಕ Bengaluru ಇನ ಜನಕ್ಕೆ ಮತ್ತೊಂದು ಮೆಟ್ರೋ ಕೊಡುಗೆ ಕೊಡುವಂತಹ ಕೆಲಸ ಕೂಡ ಮಾಡಲಿದ್ದಾರೆ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ಮುತ್ತಪ್ಪ, republic kannada, Bengaluru.
ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ Bengaluru ಇಗೆ ಆಗಮಿಸುತ್ತಾರೆ ಪ್ರಧಾನಿ ನರೇಂದ್ರ ಮೋದಿ. ದೆಹಲಿಯಿಂದ ವಿಶೇಷ ವಿಮಾನದಲ್ಲಿ ಎಚ್ಎಎಲ್ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯುವರಿದ್ದಾರೆ. ಬಳಿಕ ಮೇಖ್ರಿ ವೃತ್ತದ if ಹೆಲಿಪ್ಯಾಡ್ಗೆ ಹೆಲಿಕಾಪ್ಟರ್ನಲ್ಲಿ ಎಂಟ್ರಿ ಕೊಡ್ತಾರೆ. ಇನ್ನು ಬೆಳಗ್ಗೆ ಹನ್ನೊಂದು ಹತ್ತಕ್ಕೆ ರಸ್ತೆ ಮಾರ್ಗವಾಗಿ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸುವವರಿದ್ದಾರೆ. Bengaluru ಬೆಳಗಾವಿ ನಡುವೆ ಸಂಪರ್ಕ ಕಲ್ಪಿಸುವ ವಂದೇ ಭಾರತ್ ರೈಲಿಗೆ ಹಸಿರು ನಿಶಾನಿಯನ್ನ ತೋರಿಸುವವರಿದ್ದಾರೆ. ಅದಾದ ನಂತರದಲ್ಲಿ ಹನ್ನೊಂದು ಮೂವತ್ತಕ್ಕೆ ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಪ್ರಧಾನಿ ಆಗಮಿಸುತ್ತಾರೆ. ಮೆಟ್ರೋ ಹಳದಿ ಮಾರ್ಗದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗುವವರಿದ್ದಾರೆ. ಇನ್ನು ಮೆಟ್ರೋ ಮೆಟ್ರೋ ಟ್ರೈನ್ನಲ್ಲೇನೆ, ರೈಲಿನಲ್ಲೇನೆ ಎಲೆಕ್ಟ್ರಾನಿಕ್ ಸಿಟಿವರೆಗೂ ನರೇಂದ್ರ ಮೋದಿ ಅವರು ಸಂಚಾರ ಮಾಡ್ತಾರೆ. ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಮೂರನೇ ಹಂತಕ್ಕೆ ಇದೇ ಸಂದರ್ಭದಲ್ಲಿ ಶಂಕುಸ್ಥಾಪನೆಯನ್ನ ಕೂಡ ನೆರವೇರಿಸುವವರಿದ್ದಾರೆ.
ನಾಳೆ ಬೆಳಗಿನ ಜಾವ ಹನ್ನೊಂದು ನಲವತ್ತೈದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹಳದಿ ಮೆಟ್ರೋ ಮಾರ್ಗಕ್ಕೆ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಇಂದು ಜೊತೆಗೆ ಈ ಒಂದು ಮಾರ್ಗಕ್ಕೆ ಹಸಿರು ನಿಶಾನವನ್ನು ತೋರಿಸಲಿದ್ದಾರೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿರುವಂತಹ ಈ ಹಳದಿ ಮೆಟ್ರೋ ಮಾರ್ಗ ಸಾಕಷ್ಟು ದಿನಗಳಿಂದ ಉದ್ಘಾಟನೆ ಆಗದೇ ನೆನೆಗುದ್ದಿಗೆ ಬಿದ್ದಿತ್ತು. ಸಾಕಷ್ಟು ಜನ ಇದಕ್ಕೆ ವಿರೋಧ ಕೂಡ ವ್ಯಕ್ತಪಡಿಸಿದ್ರು. ಮೆಟ್ರೋ ನಿಲ್ದಾಣವನ್ನ ಉದ್ಘಾಟನೆ ಮಾಡಿ ಅಂತ ಹೇಳಿ ಸಂಸದರು ಸೇರಿದಂತೆ ಸ್ಥಳೀಯರೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಇದಾದ ನಂತರದಲ್ಲಿ ಮೆಟ್ರೋ ರೈಲ್ವೆ ಸುರಕ್ಷತಾ ಅಧಿಕಾರಿಗಳನ್ನು ಪರೀಕ್ಷೆ ಮಾಡಿದ ನಂತರದಲ್ಲಿ ಇದೀಗ ಈ ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಿಂದ ನಾಳೆಯಿಂದ ಉದ್ಘಾಟನೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಲಿದ್ದಾರೆ. ನಾಳೆ ಬೆಳಗಿನ ಜಾವ ಹನ್ನೊಂದು ನಲವತ್ತೈದಕ್ಕೆ ಪ್ರಧಾನಮಂತ್ರಿ ಅವರು ಬಂದು ಈ ಒಂದು ಭಾಗವನ್ನ ಉದ್ಘಾಟನೆ ಮಾಡಿದ್ದಾರೆ. ಇದೇ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿರುವಂತದ್ದು. ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಹದಿನೈದು ಕಿಲೋಮೀಟರ್ ಉದ್ದದ ಈ ಒಂದು ಮೆಟ್ರೋ ಮಾರ್ಗವನ್ನ ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಒಟ್ಟು ಹದಿನಾರು ಮೆಟ್ರೋ ನಿಲ್ದಾಣಗಳು ಕೂಡ ಈ ಒಂದು ಮಾರ್ಗದಲ್ಲಿ ಬರುತ್ತೆ. ಈ ಹಳದಿ ಮಾರ್ಗದಲ್ಲಿ ಅತ್ಯಂತ ಹೆಚ್ಚಾಗಿ I T B T ಮಂದಿ ಅವರು ಸಂಚಾರ ಮಾಡುವಂತಹ ಒಂದು ನಿರೀಕ್ಷೆ ಕೂಡ ಇಟ್ಟಿರುವಂತ, ಯಾಕಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಸಿಲ್ಕ್ ಬೋರ್ಡ್ ಭಾಗ ಸೇರಿದಂತೆ ಇನ್ನಿತರ ಹೊಸೂರಕ್ಕೆ ಹೋಗುವಂತಹ ಭಾಗಗಳಿಗೆ ಪ್ರಯಾಣಿಕರು ಇದೇ ಒಂದು ಹಳದಿ ಮಾರ್ಗವನ್ನೇ ಬಳಕೆ ಮಾಡ್ಕೋಬೇಕು. ಈಗಾಗಲೇ ಈ ಒಂದು ಮಾರ್ಗದ ದರ ಕೂಡ ನಿಗದಿ ಮಾಡಲಾಗಿದೆ. ಕನಿಷ್ಠ ಹತ್ತು ರೂಪಾಯಿ, ಗರಿಷ್ಠ ಅರವತ್ತು ರೂಪಾಯಿ ಅಂತ ಹೇಳಿ ನಿಗದಿ ಮಾಡಲಾಗಿದೆ. ಸದ್ಯಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಜೊತೆಗೆ ಪ್ರಧಾನಮಂತ್ರಿಯವರ ಭದ್ರತಾ ಸಿಬ್ಬಂದಿಗಳೆಲ್ಲರೂ ಕೂಡ ಈ ರಿಹರ್ಸಲ್ ಅನ್ನು ಕೂಡ ಮಾಡುವಂತಹ ಕೆಲಸ ಮಾಡಲಾಗ್ತದೆ. ಕಾನ್ವೇ ರಿಹರ್ಸಲ್ ಮಾಡುವಂತಹ ಕೆಲಸ ಕೂಡ ಒಂದ್ ಕಡೆ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಬಿಜೆಪಿಯ ನಾಯಕರು ಮತ್ತೆ ಕಾಂಗ್ರೆಸ್ನ ನಾಯಕರು ಎಲ್ಲರೂ ಕೂಡ ನಾಳೆ ನಡೆಯುವಂತಹ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಬ್ಯಾನರ್ಗಳನ್ನು ಕೂಡ ಹಾಕುವ ಮೂಲಕ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಏನು ಸ್ವಾಗತ ಮಾಡುವಂತಹ ಕೆಲಸ ಕೂಡ ಈಗ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಹಳದಿ ಮೆಟ್ರೋ ಮಾರ್ಗವನ್ನು ಉದ್ಘಾಟನೆ ಮಾಡೋದಕ್ಕೆ ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಬರುವ ಮೂಲಕ Bengaluru ಇನ ಜನಕ್ಕೆ ಮತ್ತೊಂದು ಮೆಟ್ರೋ ಕೊಡುಗೆ ಕೊಡುವಂತಹ ಕೆಲಸ ಕೂಡ ಮಾಡಲಿದ್ದಾರೆ. ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಜೊತೆಗೆ ಮುತ್ತಪ್ಪ, republic kannada, Bengaluru.
ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ Bengaluru ಇಗೆ ಆಗಮಿಸುತ್ತಾರೆ ಪ್ರಧಾನಿ ನರೇಂದ್ರ ಮೋದಿ. ದೆಹಲಿಯಿಂದ ವಿಶೇಷ ವಿಮಾನದಲ್ಲಿ ಎಚ್ಎಎಲ್ ವಿಮಾನ ನಿಲ್ದಾಣಕ್ಕೆ ಬಂದಿಳಿಯುವರಿದ್ದಾರೆ. ಬಳಿಕ ಮೇಖ್ರಿ ವೃತ್ತದ if ಹೆಲಿಪ್ಯಾಡ್ಗೆ ಹೆಲಿಕಾಪ್ಟರ್ನಲ್ಲಿ ಎಂಟ್ರಿ ಕೊಡ್ತಾರೆ. ಇನ್ನು ಬೆಳಗ್ಗೆ ಹನ್ನೊಂದು ಹತ್ತಕ್ಕೆ ರಸ್ತೆ ಮಾರ್ಗವಾಗಿ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸುವವರಿದ್ದಾರೆ. Bengaluru ಬೆಳಗಾವಿ ನಡುವೆ ಸಂಪರ್ಕ ಕಲ್ಪಿಸುವ ವಂದೇ ಭಾರತ್ ರೈಲಿಗೆ ಹಸಿರು ನಿಶಾನಿಯನ್ನ ತೋರಿಸುವವರಿದ್ದಾರೆ. ಅದಾದ ನಂತರದಲ್ಲಿ ಹನ್ನೊಂದು ಮೂವತ್ತಕ್ಕೆ ರಾಗಿಗುಡ್ಡ ಮೆಟ್ರೋ ನಿಲ್ದಾಣಕ್ಕೆ ಪ್ರಧಾನಿ ಆಗಮಿಸುತ್ತಾರೆ. ಮೆಟ್ರೋ ಹಳದಿ ಮಾರ್ಗದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗುವವರಿದ್ದಾರೆ. ಮೆಟ್ರೋ ಮೆಟ್ರೋ ಟ್ರೈನ್ನಲ್ಲೇನೆ, ರೈಲಿನಲ್ಲೇನೆ ಎಲೆಕ್ಟ್ರಾನಿಕ್ ಸಿಟಿವರೆಗೂ ನರೇಂದ್ರ ಮೋದಿ ಅವರು ಸಂಚಾರ ಮಾಡ್ತಾರೆ. ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಮೂರನೇ ಹಂತಕ್ಕೆ ಇದೇ ಸಂದರ್ಭದಲ್ಲಿ ಶಂಕುಸ್ಥಾಪನೆಯನ್ನ ಕೂಡ ನೆರವೇರಿಸುವವರಿದ್ದಾರೆ.
ನಾಳೆ ಬೆಳಗಿನ ಜಾವ ಹನ್ನೊಂದು ನಲವತ್ತೈದಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹಳದಿ ಮೆಟ್ರೋ ಮಾರ್ಗಕ್ಕೆ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಇಂದು ಜೊತೆಗೆ ಈ ಒಂದು ಮಾರ್ಗಕ್ಕೆ ಹಸಿರು ನಿಶಾನವನ್ನು ತೋರಿಸಲಿದ್ದಾರೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿರುವಂತಹ ಈ ಹಳದಿ ಮೆಟ್ರೋ ಮಾರ್ಗ ಸಾಕಷ್ಟು ದಿನಗಳಿಂದ ಉದ್ಘಾಟನೆ ಆಗದೇ ನೆನೆಗುದ್ದಿಗೆ ಬಿದ್ದಿತ್ತು. ಸಾಕಷ್ಟು ಜನ ಇದಕ್ಕೆ ವಿರೋಧ ಕೂಡ ವ್ಯಕ್ತಪಡಿಸಿದ್ರು. ಮೆಟ್ರೋ ನಿಲ್ದಾಣವನ್ನ ಉದ್ಘಾಟನೆ ಮಾಡಿ ಅಂತ ಹೇಳಿ ಸಂಸದರು ಸೇರಿದಂತೆ ಸ್ಥಳೀಯರೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಇದಾದ ನಂತರದಲ್ಲಿ ಮೆಟ್ರೋ ರೈಲ್ವೆ ಸುರಕ್ಷತಾ ಅಧಿಕಾರಿಗಳನ್ನ ಪರೀಕ್ಷೆ ಮಾಡಿದ ನಂತರದಲ್ಲಿ ಇದೀಗ ಈ ರಾಗಿಗುಡ್ಡ ಮೆಟ್ರೋ ನಿಲ್ದಾಣದಿಂದ ನಾಳೆಯಿಂದ ಉದ್ಘಾಟನೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಲಿದ್ದಾರೆ. ನಾಳೆ ಬೆಳಗಿನ ಜಾವ ಹನ್ನೊಂದು ನಲವತ್ತೈದಕ್ಕೆ ಪ್ರಧಾನಮಂತ್ರಿ ಅವರು ಬಂದು ಈ ಒಂದು ಭಾಗವನ್ನ ಉದ್ಘಾಟನೆ ಮಾಡಿದ್ದಾರೆ. ಇದೇ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿರುವಂತದ್ದು. ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಹದಿನೈದು ಕಿಲೋಮೀಟರ್ ಉದ್ದದ ಈ ಒಂದು ಮೆಟ್ರೋ ಮಾರ್ಗವನ್ನ ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಒಟ್ಟು ಹದಿನಾರು ಮೆಟ್ರೋ ನಿಲ್ದಾಣಗಳು ಕೂಡ ಈ ಒಂದು ಮಾರ್ಗದಲ್ಲಿ ಬರುತ್ತೆ. ಈ ಹಳದಿ ಮಾರ್ಗದಲ್ಲಿ ಅತ್ಯಂತ ಹೆಚ್ಚಾಗಿ I T B T ಮಂದಿ ಅವರು ಸಂಚಾರ ಮಾಡುವಂತಹ ಒಂದು ನಿರೀಕ್ಷೆ ಕೂಡ ಇಟ್ಟಿರುವಂತ, ಯಾಕಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಸಿಲ್ಕ್ ಬೋರ್ಡ್ ಭಾಗ ಸೇರಿದಂತೆ ಇನ್ನಿತರ ಹೊಸೂರಕ್ಕೆ ಹೋಗುವಂತಹ ಭಾಗಗಳಿಗೆ ಪ್ರಯಾಣಿಕರು ಇದೇ ಒಂದು ಹಳದಿ ಮಾರ್ಗವನ್ನೇ ಬಳಕೆ ಮಾಡ್ಕೋಬೇಕು. ಈಗಾಗಲೇ ಈ ಒಂದು ಮಾರ್ಗದ ದರ ಕೂಡ ನಿಗದಿ ಮಾಡಲಾಗಿದೆ. ಕನಿಷ್ಠ.